ಜಿಲ್ಲೆಯ ಶ್ರೀಯುತ ವೀರ ಹನುಮಾನ್ ರವರ ಪರಿಚಯ. ಶ್ರೀಯುತರು ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಸಾಹಿತ್ಯ, ಚಿತ್ರಕಲೆ, ಸಮಾಜ ಸೇವೆ, ನಾಟಕ, ವಾಸ್ತುಶಿಲ್ಪ ಹೀಗೆ ಬಹುಮುಖ ಪ್ರತಿಭಾವಂತರು. ಧಮ್ಮಪದ, ಒಂಬತ್ತು ಹೈಕುಗಳ ಕೃತಿಗಳು ಇವರಿಗೆ ಖ್ಯಾತಿಯನ್ನು ತಂದುಕೊಟ್ಟಿದ್ದು ನಲವತ್ತೆರಡಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಚೆಲುವಿ ಕತೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಧಾರಾವಾಹಿಯಾಗಿ ಪ್ರಸಾರ ಆಗಿದೆ. ತತ್ವಪದಕಾರರ ಜೀವನ ಮತ್ತು ಸಾಧನೆಗಳ ಕೃತಿಯನ್ನು ರಚಿಸಿದ್ದಾರೆ. ಗೊರವಂಕ ಎನ್ನುವ ಹೈಕು ಕೃತಿ ನಾಡಿನಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ. ಶ್ರೀಯುತರು ಎನ್ ಜಿ ಒಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಮಹಾಭಾರತ, ರಾಮಾಯಣ ಕೃತಿಗಳಲ್ಲಿ ಅಪಾರ ಪಾಂಡಿತ್ಯ ಪಡೆದುಕೊಂಡಿರುವ ಶ್ರೀಯುತರು ರಾಮಾಯಣದ ಕೃತಿಯನ್ನು ರಚಿಸಿ ಓದುಗರ ಮನಗೆದ್ದಿದ್ದಾರೆ. ಇವರ ಸಾಹಿತ್ಯ ಸೇವೆಯನ್ನು ಗುರುತಿಸಿದ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇವರನ್ನು ಹನ್ನೊಂದನೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನದ ಗೌರವ ನೀಡಿ ಗೌರವಿಸಿದೆ ಅನ್ನುವಲ್ಲಿ ಇಬ್ಬರೂ ಶ್ರೀಯುತರ ಈ ಈ ಈ ಒಂದು ಸಾಧನೆಯನ್ನು ಸ್ಮರಿಸಲಿಕ್ಕೆ ತುಂಬ ಖುಷಿ ಅನ್ನಿಸ್ತದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡದ ಸಹೃದಯ ಸಹೋದರ ಸಹೋದರಿಯರಿಗೆ ಆಯೋಜಕರ ಪರವಾಗಿ ಹೃತ್ಪೂರ್ವಕವಾಗಿ ಆಗಮಿಸಿರ್ತಕ್ಕಂಥ ಶ್ರೀ ವೀರ ಹನುಮಾನ್ ಸಾಹಿತಿಗಳು ರಾಯಚೂರು ಮತ್ತು.
ಪಾತ್ರ ಇದೆ ಅಲ್ಲ, ಅದು ಎಷ್ಟು ನಮ್ಮ ಸಹೋದರರಾಗಿರುವ ವೀರ್ ಹನುಮನ್ನ ಅದಕ್ಕೊಂದು ಚೌಕಟ್ಟನ್ನು ನಮ್ಮ ಆತ್ಮೀಯರಾಗಿರುವಂಥ ಸಹೋದರರಾಗಿರುವ ವೀರ್ ಹನುಮಾನ್ ಸರ್ ಅವರು ಅದನ್ನು ಒದಗಿಸಿಕೊಟ್ರು. ನನಗೇನೂ ಉಳಿದೇ ಇಲ್ಲ. ಆದರೂ ದ್ರೋಣ ಅನ್ನುವಂಥ ಪಾತ್ರ ಇದೆ ಅಲ್ಲ, ಅದು ಎಷ್ಟು ನಮ್ಮನ್ನು ಸೆಳೀತದೆ ಒಬ್ಬ ಓದುಗನಿಗೆ.
ಮೃತ್ಯುಂಜಯನ ಜೊತೆಗೆ ಕೂತ ಆದಂಥ ಅನುಭವವನ್ನು ಪೂಜ್ಯರಾದಂಥ ನಿಮ್ಮ ತಂದೆಯವರು ಅದು ಏನು ನೋಡಿ ನಿಮಗೆ ಹೆಸರಿಟ್ಟಿದ್ದಾರೆ ಅಂತೀನಿ ನಾನು. ಅಬಾಬಾಬಾಬಾಬಾ, ನಿಜವಾಗಲೂ ಎಂಥ ಮಾತು ಅವರೇ ಇದು. ಭಾಳ ಸಂತೋಷ. ಆ ಸಭೆಯಲ್ಲಿ ಬಂದು ಪ್ರವೇಶ ಆಗೋಣ, ಭಾಳ ಸಂತೋಷ ಆಗ್ತಾ ಇದೆ. ಇವತ್ತಿನ ದಿನದಕ್ಕಿಂತಲೂ ದಿನಕ್ಕೆ ಜ್ವರ ಏರಿದಂಗೆ ಥರ್ಮಾಮೀಟ್ರ್ ಏರಾಕತ್ತದ. ಭಾಳ ಚಂದ ಕಾರ್ಯಕ್ರಮ ಮೂಡಿಬಂತು ದ್ರೋಣ. ಬಹುತೇಕ ಅಪ್ಪ ಅವರು ಸಮಯದ ಅಭಾವ ಸಲುವಾಗಿ ಏನೇನು ಪಟ ಪಟ ಬಂದರೂ ಅದನ್ನು ಅಲ್ಲಲ್ಲಿ ಪೂಜ್ಯಪಾದಂಥ ವೀರ ಹನುಮಾನ್ ಸಾಹೇಬರು ನಿಮಗೊಂದು ಸ್ಪೆಷಲ್ ಆದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಭಾಳ ಭಾಳ ಸಂತೋಷ. ಅದು ಇದು ಇಷ್ಟು ವಿಚಿತ್ರ ಆಗ್ಯದಲ್ಲ. ಒಂದೂರಾಗ ಮಸ್ತ್ರ ಈ ಭಜಂತ್ರಿನ ಸಮಾಜ ಇರ್ತವರ್ತಾನೆ, ಶೇಣಾಯಿ ಬರೆಸ್ತಿರ್ತಾರೆ. ಆ ಭಜಂತ್ರಿ ಸಮಾಜದವ್ರದ್ದೊಂದು ಲಗ್ನ ಇತ್ತು. ಹಂಗಾಗೈತಿ ಇವತ್ತು ವೇದಿಕೆಯಿಂದ. ಇವರು ಬಾರಿಸಿ ಕೈ ಬಿಡ್ರಾಗ ಅವ್ರು ಬಾರಸ, ಏನು ಬಿಡಪ್ಪ ಅಂತನ್ನೋರಾಗ ಇವ್ರ ಏನು ಕಡಿಮೆ, ಇವರು ಒಂದು ಕೈ ನೋಡವ್ರ. ನನಗನಿಸ್ತದೆ ಸಡ್ಲ್ ಬಿಟ್ರೆ ನೀವು ಒಂದು ಕೈ ನೋಡವ್ರ. ಏ ಏನು ಏನು ಉಪನ್ಯಾಸ ನನಗಿದ್ರೆ, ಅದರ ಚಿಂತನೆ ನನಗಿದ್ರೆ ಚಂದದ ಮಾತಿದೆ. ಧ್ಯಾಯತೋ ಹಿಂಗ್ರಿ ಪ್ರವಚನ ಅಂದ್ರೆ.
ಸ್ವಿಮ್ಮಿಂಗ್ ಎಕ್ಸಾಮ್ನಾಗ ಫಸ್ಟ್ ಕ್ಲಾಸ್, ಒಂದು ಮೊಣಕಾಲು ಮಟ್ಟ ನೀರಾಗಿ ಇಳಿಸಿದ್ರು ಖಲಾಸ್. ಅವನು ಫಸ್ಟ್ ಕ್ಲಾಸ್, ಆದ್ರೆ ಇಲ್ಲಿ ಖಲಾಸ್. ಸುಮ್ಮನೆ ಸಣ್ಣ ಮಾತು ಹೋಲ್ಬಿಡು. ಅಪ್ಪ ಅವ್ರು ಮಾಡಿ ತೋರಿಸಿದ್ರು.